95.
ಕೊಟ್ಟವ್ರೆ.
95. ಅವು
ಅವು 65.
65. ಇದು ಒಂಟಿ
ಒಂಟಿ 30.
ಇದು ಕೊಟ್ಬಿಟ್ಟಾರಣ.
ಕೊಟ್ಟವ್ರಾ?
ಹ್ಞೂ, ಕೊಟ್ಬಿಟ್ಟ.
ಹಾಂ ಹಾಂ. ಯಜಮಾನ್ ನಿಮ್ಮವ್ವ ನಿಮ್ಮವ್ವ ಏನು ಹೇಳ್ತಿದ್ರ?
ಹಾಂ, ಅವು 2.20 ಹೇಳ್ತೀವಿ.
2,20,000 ಹೇಳಿದ್ರ. ಯಾರ ಕೇಳೋರ?
ಹೇಳ್ತಾರೆ, ಓದ್ತಾರ.
ಹಾಂ ಹಾಂ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾಂ,
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
10 ಈ 2.20ರಾಗ 10 ಕಮ್ಮಿ ಕೊಡು, 1.10 2.10 ಕೊಟ್ಟು ಕೊಡು.
2.10ಕ್ಕೆ ಬಿಡ್ತೀರಾ?
ಹಾಂ,
ಯಾವೂರು?
ತೋಟಗೆರೆ.
ತೋಟಗೆರೆ. ಇದೇ ಊರು. ನಿಮ್ಮ ಹೆಸರು?
ಗಂಗಪ್ಪ.
ಗಂಗಪ್ಪ. ಆ ಕಡೆವು ನಿಮ್ಮವ?
ಅವರು ರಾಜನವರು.
ಅವರವ? ನಿಮ್ಮವ ಆ ಕಡೆವು?
ಇದು ಕಗ್ಲಿಪಳ್ಯ.
ಆ ಕಡೆವು ನಿಮ್ಮವ?
ಅವು
ಮತ್ತೂರು ಮತ್ತೂರು.
ಹತ್ತೋರು. ಅಣ್ಣ ಏನು ಹೇಳ್ತಿದ್ರ?
ಸರ್ ಇವು 3.20 ಹೇಳ್ತೀವಿ.
3,20,000. ಅಲ್ಲಿಲ್ವಾ?
ಹಾಂ, ಎರಡೆರಡಲ್ಲು ಎರಡಲ್ಲಿ ಕೆಡವೆ ಈಗ.
ಎರಡಲ್ಲಾಗ್ಯವೆ. ಹಾಂ ಹಾಂ. 3,20,000 ಹೇಳ್ತಿದ್ರ.
3,20,000.
ಯಾರನ್ನ ಕೇಳೋರೆ?
ಹಾಂ, ಕೇಳ್ತಾರೆ, ಹೋಗ್ತಾರೆ, ಇನ್ನೂ ವ್ಯಾಪಾರ ಆಗಿಲ್ಲ.
ಹಾಂ ಹಾಂ. ವ್ಯಾಪಾರ ಆಗಿಲ್ಲ.
ಹಾಂ,
ಇದೇನು ದನಗಳು ಜಾಸ್ತಿ ಬಂದಿಲ್ವಲ್ಲ?
ಈ ಸತಿ ಸೋಕಿ ದನ ಬಂದಿದೆ ಸರ್.
ಹಾಂ
ಇವು ದನ ಕಮ್ಮಿ ಸ್ವಲ್ಪ, ಅದೇ ಈ ಸೋಕಿ ದನ ಬಂದವೆ.
ಹಾಂ ಹಾಂ ಹಾಂ. ಯಾವ ಊರು ರೀ?
ನರಸೀಪುರ ಸರ್.
ನರಸೀಪುರ.
ಹಾಂ,
ಅವಕ್ಕೇನು ಹೇಳಿದ್ರ?
ಯಾವ TV sir ನೀವು?
YouTube channel. ಹ್ಞೂ.
ರೆಡಿ ಮಾಡು ಅಂತ. ಯಾರು? ಲಕ್ಕಣ್ಣ. ಏ ಹೋಗಪ್ಪ ನೀನು ಒಂದೇ. ನಾನು ನಿನ್ನೆ ಬೇಡ ಹೋಗಪ್ಪ ನಿಂತ್ಕೊಳಲ್ಲಪ್ಪ.
ನಿಮ್ಮವ ಏನು ಹೇಳ್ತಿದ್ರ?
ಅವು 67 ಹೇಳ್ತೀವಣ್ಣ.
ಹಾಂ, 60,000 ಹೇಳಿದ್ರ.
60.
ಕಟ್ಸೋವರಿಗಳು ಕಟ್ಸು. ಸೀಮೆಯವ್ರು ನಿಮ್ದ? ಯಾವೂರು ನಿಮ್ಮದು?
ತೋಟಗೆರೆ.
ನಿಮ್ಮದು ತೋಟಗೆರೆ.
ಓಕೆ.
ನಿಮ್ದ ಏನು ಹೇಳ್ತಿದ್ರ?
ಅಣ್ಣ 58 ಹೇಳ್ತಿದ್ದೀವಿ.
58,000. ಎಷ್ಟು ವರ್ಷದ್ದಿದು?
ಹಾಂ, 2 ವರ್ಷದ್ದು
ಎಷ್ಟು ವರ್ಷದ್ದು? 2 ವರ್ಷದ್ದು. ಹಸ್ಗಳಿಗೆ ಬಿಟ್ಟಿದ್ರ ಅವರಿ?
ಅಣ್ಣ ಬಿಟ್ಟಿದ್ದೀವಿ.
ಎಷ್ಟು ಹಸಿಗೆ ಬಿಟ್ಟಿದ್ರ?
ಆಲೇ ಒಂದು 8-10 ಹಸುಗಳು ಅಣ್ಣ.
8-10 ಹಸಿಗೆ ಬಿಟ್ಟಿದ್ರ. ಒಂದು ಹಸಿಗೆ ಏನು ಚಾರ್ಜ್ ಮಾಡ್ತೀರಾ?
ಅಣ್ಣ ಎಷ್ಟಂದ್ರೆ ಅಷ್ಟು ಅವ್ರೇನು ಕೊಡ್ತಾರ.
ಹಾಂ, ಏನು ಕೊಡ್ತಾರ ಅದು? ಪ್ರೀತಿ ವಿಶ್ವಾಸದಿಂದ ಇಸ್ಕೊಂತೀರ?
ಹಾಂ, ಪ್ರೀತಿ ವಿಶ್ವಾಸದಿಂದ ಕೊಟ್ಟರೆ ಇಸ್ಕೊಂತ
ಹಾಂ ಹಾಂ. ಹ್ಞೂ. ಯಾವೂರು?
ಅಣ್ಣ. ಬಿರಿಯಾನಿ ಪಳ್ಯ.
ಬೀರಾಯನಪಾಳ್ಯ. ಇವು ನಿಮ್ಮವ?
ಹ್ಞೂ ಅಣ್ಣ.
ಇವಕ್ಕೇನು ಹೇಳಿದ್ರ?
ಅಣ್ಣ ಇವಕ್ಕೆ 2.80 ಹೇಳ್ತಿದ್ದೀವಿ.
2.80. ಇನ್ನೂ ಎಲ್ಲ ಮಾಡಿಲ್ಲ.
ಒಂದು 2 ಇನ್ನೊಂದು 11 ವರ್ಷದ.
ಹಾಂ ಹಾಂ. ಆ ಕಡೆ ನಿಮ್ಮವ?
ಹ್ಞೂ ಅಣ್ಣ.
ಅವಕ್ಕೇನು ಹೇಳಿದ್ರ?
ಅಣ್ಣ ಅವಕ್ಕೆ 4.80 ಹೇಳ್ತಿದ್ದೀವಿ.
4.80.
ಹಾಂ, ಅಲ್ಲೋ ಆರಲ್ಲಿ.
ಅಲ್ಲೋ ಆರಲ್ಲಾಗ್ಯವೆ. ಆರಾಮ ಮಾಡ್ಯಾವ?
ಹ್ಞೂ ಅಣ್ಣ.
ಆ ಕಡೆ ನಿಮ್ಮವ?
ಹಾಂ
ಅವಕ್ಕೇನು ಹೇಳಿದ್ರ?
ಅಣ್ಣ ಅವಕ್ಕೆ 2.80.
2.80. ಆರಲ್ಲ
ಹಾಂ, ಕಡೆ ಕಡೆ
ಕಡೆ. ಎಲ್ಲ ಎಷ್ಟೊತ್ತು ತಂದಿದ್ದೀರಾ?
ಅಣ್ಣ.
ಎಲ್ಲ ಎಷ್ಟೊತ್ತು ತಂದಿದ್ದೀರಾ?
ಅಲ್ಲಿ ಹಿಂದೆ ಒಂದು ಜೊತೆ ಗಿರ್ರವೆ, ಅವೆಲ್ಲ ತಗೊಂಡಿದ್ವಿ.
ಹಾಂ,
ಎಲ್ಲ 7 ಜೊತೆ 8 ಜೊತೆ ತಗೊಂಡಿದ್ವಿ.
ಫೋನ್ ನಂಬರ್ ಹೇಳಿ. Phone number.
92 42 06 8150.
ಹಾಂ ಹಾಂ ಹಾಂ. ಅವು ನಿಮ್ಮ ಹಿಂದ್ಗಡೆ ಅವು?
ಹ್ಞೂ ಅಣ್ಣ.
ಹಾಯ್, ಇವಕ್ಕೇನು ಹೇಳಿದಿರಾ
ನಾಲ್ಕಲ್ಲು.
ರೇಟು?
ರೈಟ್ ಇಲ್ಲ ಅಣ್ಣ, 5 ವರ್ಷದಿಂದ ಸಾಕಿದೀವ್ರಿ, ಕೊಡವಲ್ಲ ಇವು.
ಕೊಡವಲ್ವಾ? ಶೋಕಿಗೆ ತಂದಿದ್ದೀರಾ?
ಶೋಕಿ ಎತ್ತಣ್ಣ.
ಹಾಂ ಹಾಂ. ವರಿಗಳ
ಹ್ಞೂ ಅಣ್ಣ.
ಆರಾಮ ಮಾಡ್ತೀರ ಅದರಲ್ಲಿ?
ಹಾಂ ಅಣ್ಣ.
ಇವು ಯಾವ ತಳಿ ಇವು?
ಹಾಂ, ಅಮೃತ್ಮಹಲ್.
ಅಮೃತ್ ಮಹಲ್.
ಹಾಂ
ನೀವೆಲ್ಲಿ ತಂದಿದ್ರಿ?
ಅಣ್ಣ, ನಾವಿಲ್ಲೇ ಮನೆಗೆ ಹುಟ್ಟಿದ್ದು.
ಮನೇಲಿ ಹುಟ್ಟಿದ್ದ?
ಹಾಂ.
ಇದು ತಾಯಿ ಮನೇಲಿ ಐತಾ?
ಇಲ್ಲ ಅಣ್ಣ, ತಾಯಿ ಕೊಟ್ಬಿಟ್ಟು.
ತಾಯಿ ಕೊಟ್ಟಿದ್ರ.
ಏಯ್
ಹೇಯ್, ಓ ರ್ಯಾಶ್ ಆಗೈತೆ.
ಹ್ಞೂ ಅಣ್ಣ, ಇಲ್ಲಿ ಬಂದೈತಲ್ಲ, ಜಾತ್ರೆ ಬಂದೈತಲ್ಲ.
ಹಾಂ ಹಾಂ. ಎಷ್ಟು ವರ್ಷದಿಂದ ಸಾಕಿದ್ರ ಇವನ್ನ?
ಅಣ್ಣ, 5 ವರ್ಷದಿಂದ ಅಣ್ಣ.
5 ವರ್ಷದಿಂದ ಅವೆ. ನಿಮ್ಮ ಹೆಸರು?
ಮುನಿರಾಜು.
ಮುನಿರಾಜು. ಹಾಂ ಹಾಂ. ಯಾವ ಜಾತ್ರೆ ಹೋಗ್ತೀರಾ?
ಅಣ್ಣ, ನಾವು ಘಾಟಿ, ಕೆಮ್ಮೇನಹಳ್ಳಿ, ಸಿದ್ಧಗಂಗಿ, ಗುಟ್ಟೆ,
ಹಾಂ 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 ಹಾಂ
ಮಾಗಡಿ ಎಲ್ಲ ಬರ್ತೀವಿ.
ಹಾಂ ಹಾಂ. ಅವು ನಿಮ್ಮವ?
ಅವ ನಮ್ಮವಲ್ಲ ಅವು.
ನಿಮ್ಮವ.
ಇದೊಂದು ಒಂಟಿ ಕಣ. ಇದೊಂದು ಒಂಟಿ ಕಣ.
ಇದಕ್ಕೇನು ಹೇಳಿದ್ರ?
ಅಣ್ಣ, ಇವಕ್ಕೆ 45 ಹೇಳ್ತೀವಿ.
45. ನಿಮ್ಮಣ್ಣ?
ನಮ್ಮರವೇ ಯಜಮಾನ್ರು.
ಹಾಂ.
ಅಣ್ಣೇ, ಏನ್ ಹೇಳಿದ್ದೀರಾ ಜೊತೆ?
ಹೊಸ ಕರ ಸೇರಾ
ಹೊಸ ಥರ ಸರಿ. ಯೂಟ್ಯೂಬ್ಗೆ ಇಲ್ಲಿ ಬರ್ರಿ ಮುಂದಕ್ಕೆ. ಹಂಗ ಇಲ್ಲೇ ಅವರಲ್ಲ.
ಸರ್? ನಿಮ್ದ ಸರ್?
ಹ್ಞೂ ಸರ್.
ಏನು ಹೇಳ್ತಿದ್ದೀರ ರೇಟು?
ಯಾವ್ದ್ರಿ? ಎರಡುನಾ?
ಅದು ಹ್ಞೂ, ಎರಡು ಸೇರಿ 95,000.
ಎರಡುನಾ? 95. ಹಾಂ,
ಹಾಂ ಹಾಂ.
ತಾಯಿ ಮಕ್ಕಳ
ತಾಯಿ ಮಕ್ಕಳು. ಎಷ್ಟನೇ ಸೂಲು ಅದು?
ಎರಡನೇ ಸೂಲು.
ಫಲ ಇದೆಯಾ?
ಎರಡನೇ ಸೂಲು.
ಫಲ ಆಗೈತ್ರಿ.
ಹಾಂ,
ಎಷ್ಟು ತಿಂಗಳು ಸರ್?
3 ತಿಂಗಳು.
3 ತಿಂಗಳ ಫಲ.
ಹಾಂ, ಗ್ಯಾರಂಟಿ ಐತ್ರಿ.
ಗ್ಯಾರಂಟಿ ಇದೆಯಾ? ಓರಿ ಬಿಡಿಸಿದ್ದೀರಾ?
ಅವ್ರಿಗೆ ಬಿಡಿಸಿದ್ವಿ ಸ್ವಾಮಿ.
ಇಲ್ಲ ಸೆವೆನಾ? ಯಾವ ಓರಿ?
ಇವು ನಿಮ್ಮವ?
ಹತ್ತಿಗುಂಟೆ ರಾಜಣ್ಣರು.
ಅವು ಅಲ್ಲಿ ಬರಪ್ಪಲೇ, ಬಾರೋ,
ನಿಮ್ಮವಲ್ಲ.
ಅವ್ರು ಯಾರು ಇಲ್ಲ.
ನೀನೇ ಬಾರೋ.
ಅವು ನಮ್ಮವೇ.
ಹೇಳಿದ್ ಬೇಜಾರು ಮಾಡ್ಕೊಂಬೇಡ.
ಯಾವ ಇವಕ್ಕೆ ನಿಮ್ಮವ?
ಅದ್ರಾಗೆ ರಾಜಣ್ಣ ಅಂದ್ರೆ
ಏನು ಹೇಳಿದ್ರ?
1.25 ಹೇಳ್ತಾ ಇದೀವಿ.
1.25 ಹೇಳಿದ್ರ.
ಹಾಂ,
ಎಷ್ಟು ಕೇಳವ್ರೆ?
1.10 ಕೇಳಿದ್ರು, ಕೊಡ್ಲಿಲ್ಲ.
ಹಾಂ, ಕೊಡ್ಲಿ. ಯಾವೂರು?
ನಮ್ದು ಗೋಪಾಲ್ಪುರ.
ಗೋಪಾಲ್ಪುರ. ಹಾಂ ಹಾಂ. ಆರಾಮ ಮಾಡವ?
ಆರಂಭ ಆಗಲ್ಲ, ಆಗವೆ.
ಹೆಗ್ಲಾಗ್ಯವೆ. ಹ್ಞೂ ಹ್ಞೂ. ಇನ್ನೂ ಅಲ್ಲಿ ಮಾಡಿಲ್ಲ?
ಬಿಡು ಬಿಡು ಬಿಡು,
ಇನ್ನೂ ಅಲ್ಲಿ ಮಾಡಿಲ್ವಾ?
ಇನ್ನ ಮಾಡಿಲ್ಲ ಸರ್.
ಇನ್ನ ಅಲ್ಲಾಗಿಲ್ಲ,
ಹಾಂ ಹಾಂ.
ಹೆಗ್ಲಾಗವೆ.
ಹೆಗ್ಲಾಗವೆ.
ನೀವು ಹೆಗ್ಲು ಹಿಡ್ಕೊಬೇಕಲ್ವಾ, ಹೆಗ್ಲಾಗವೆ ಅಂದ್ರೆ.
ದೊಡ್ಡವರಿಗೆ ನಮ್ಮ ಅಧ್ಯಕ್ಷರನ್ನ ಹಿಡ್ಕೊಳ್ರಿ.
ಏನು ಅಣ್ಣ?
ಸರ್, ಇವು ಬಂದಿದ್ರೆ ಇಲ್ಲಿ.
ಅವಳಿ ಜವಳಿ ಸರ್ ಇವು.
ಯಾವ ಟಿವಿಗೆ ಹಾಕ್ತೀರಾ?
ಯೂಟ್ಯೂಬ್. ಸರ್ ಯಾರೋ ಇವು?
ಇವರು
ಸರ್ ನಮ್ಮವೇ.
ಸರ್ ನಿಮ್ಮವ?
ಹೌದು ಸರ್.
ಮಾರಕ್ಕೆ ತಂದಿದ್ದೀರಾ ಸುಮ್ಮನೆ ಶೋಕಿಗ?
ಶೋಕಿ ಸರ್.
ಸೋಕಿಗೆ ಸರ್.
ಶೋಕಿಗೆ. ಹಾಂ ಹಾಂ. ಯಾವ ತಳಿ ಇದು?
ಬಂಡೂರು
ಸರ್ ಬಂಡೂರು.
ಬಂಡೂರು.
ಹ್ಞೂ,
ಹಾಂ ಹಾಂ.
ಬಂಡೂರಲ್ಲ, ಬನ್ನೂರು.
ಬಂಡೂರು
ಬಂಡೂರು, ಬನ್ನೂರಲ್ಲ,
ಬಂಡೂರು ಬಂಡೂರು ಬಂಡೂರು.
ಬಂಡೂರು ಬಂಡೂರು ಬಂಡೂರು
ಬನ್ನೂರು ಊರ ಹೆಸರದು, ತಳಿ ಬಂಡೂರು. ಹಾಂ. ಎಷ್ಟು ವರ್ಷದಿದು?
ಸರ್. ಇನ್ನ ಮರಿ ಸರ್, ಇನ್ನ ಕುಡಿಯೋ
ಇನ್ನೂ ಮರಿ ಸರ್ ಇವು, ನಾವು ತಗೊಂಡಿದ್ದು ಇಲ್ಲೇ.
ನಮ್ಮ ಹಾಂ, ಇಲ್ಲೇ ತಗೊಳ್ರಿ.
ಹಾಂ,
ಏನೋ 4-4 ತಿಂಗಳು ಮರಿ ಇರ್ಬೇಕು.
4 ತಿಂಗಳು ಇರಲ್ಲ.
4 ತಿಂಗಳು.
ಏ 6 ತಿಂಗಳು ಬರೀ
ಏ ಬರಲ್ವಯ್ಯ ಕುಡಿಯೋ ಮರಿಗಳು ಅವನ್ನ. ಇನ್ನ ಮಳೆ ಬಿಟ್ಟಿರಲ್ಲ.
ಇವರಿಗಳು ಇಟ್ಕೊಂಬಿಡಿ ಸರ್ ಹಂಗೆ.
ಇನ್ನೇನು ಹೇಳ್ತೀವಿ ಸರ್ ಹಿಂದೆ.
ತಿಳ್ಕೊಳ್ರ ಮುಂದೆ.
ಹೌದು, ಇಬ್ರು ಫೋಟೋ ಹಾಕ್ಸ್ಕೊಂಡಿದ್ದೀರಾ ಬಡಿ ಬದ್ಲ.
ಅಣ್ಣ ಯಾರಮ್ಮಣ್ಣ ನಿಮ್ಮ ಏನು ಹೇಳಿದ್ರ?
ನಮ್ಮವೇ.
1.80.
1,80,000 ಹೇಳ್ತಿದ್ರ. ಅಲ್ಲಿ ಮಾಡಿಲ್ವಾ?
ಇದೆಲ್ಲಾಗೈತೆ, ಅದೆಲ್ಲಾಗಿಲ್ಲ.
ಒಂದು ಅಲ್ಲಿ ಮಾಡುತ್ತೆ, ಒಂದು ಮಾಡಿಲ್ಲ. ಯಾವೂರು?
ಚಾಮಟ್ರಪಾಳ್ಯ, ಚಾಮಟ್ರಪಾಳ್ಯ.
ಜಾಮೆಟ್ರ ಪಾಳ್ಯ. ನಿಮ್ಮ ಹೆಸರು?
ಸಿದ್ಧಾರ್ಥ್.
ಎಲ್ಲ ಎಷ್ಟೊತ್ತಿ ತಂದಿದ್ದೀರಾ?
ಒಂದೇ ಜೊತೆ ಇರೋದು.
ಒಂದೇ ಜೊತೆ. ಏನು ಹೆಸರು? ಈ ವರ್ಷ ದನಗಳು ಕಡಿಮೆ ಅವಲ್ಲ,
ಇನ್ನ ಬರ್ಬೋದು ಇವತ್ತು.
ಬರ್ಬೋದಾ? ಇವ್ಯಾರವು?
ಅವು ನಮ್ಮವೇ ನೀವು.
ಎಷ್ಟು ಹೇಳ್ತಾವ್ರೆ?
ಒಂದು ಕಾಲು
ಒಂದು ಕಾಲು. ಈ ಕಡೆವ?
ಅಣ್ಣ, ಅವು ಒಂದು
1 ಲಕ್ಷ, 1.25.
ಅಲ್ಲೇ ಅವ್ರು ನೋಡೋಣ ಅವರು.
ನಿಮ್ಮವಣ್ಣ ಏನು ಹೇಳಿದ್ರ?
ನಾವು 1.10 ಹೇಳ್ತಿದ್ದು, ದನ ಕೊಟ್ಟಿದ್ದೀವಿ.
1.10 ಹೇಳ್ತಿದ್ರ. ಯಾವೂರು?
ಶಾಂಪಟ್ರಪಾಳ್ಯ.
ಶಾಂಭಟ್ರಪಾಳ್ಯ. ನಿಮ್ಮ ಹೆಸರು?
ಭರತ್ ಕುಮಾರ್ ಅಂತ.
ಭರತ್ ಕುಮಾರ್.
ಚಂದ.